ಶಕ್ತಿ ಉಳ್ಳುವಂತ ನಾಯಕ ಈ ದೇಶದಲ್ಲಿ ಯಾರಾದ್ರೂ ಇದ್ರೆ ಅದು ನಮ್ಮ ನಾಯಕರಾದಂತ ಸನ್ಮಾನ್ಯ ಸಿದ್ದರಾಮಯ್ಯನವರು ಅನ್ನೋ ಮಾತನ್ನ ನಾನು ಹೇಳಕ್ ಇಷ್ಟಪಡ್ತೀನಿ. ಎಲ್ಲೋ ಒಂದು ಕಡೆ ನನಗೆ ಅನಿಸುತ್ತ, ಈ ಹುನ್ನಾರವನ್ನು ನೋಡಿದ್ರೆ ಮೊನ್ನೆ ಲೋಕಸಭಾ ಫಲಿತಾಂಶ ಬಂತಲ್ಲ, ತಮಗೆಲ್ಲ ಗೊತ್ತೈತೆ, ನಮ್ಮ ಜಿಲ್ಲೆ ಆದಿಯಾಗಿ ಈ ದೇಶದಲ್ಲಿ ಏನು ಲೋಕಸಭಾ ಚುನಾವಣೆ ಆಯಿತು, ನರೇಂದ್ರ ಮೋದಿ ಅವರಿಗೆ ಮತ್ತು ಅಮಿತ್ ಶಾ ಅವರಿಗೆ ಇವತ್ತು ಏನಾಗ್ತಾ ಇದೆ ಅಂದ್ರೆ, ನಮ್ಮ ಸಿದ್ದರಾಮಯ್ಯನವರು ಎಲ್ಲಿ ನಮ್ಮ ಕುರ್ಚಿ ಕಳಿಸ್ಕೊ ಕಸ್ಕೊಂತಾರ ಅನ್ನೋದು ಹೊಟ್ಟೆ ಕಿಚ್ಚಿನಿಂದ ಈ ಕೆಲಸವನ್ನ ಮಾಡ್ತಾ ಇದಾರೆ ಅನ್ನೋ ಮಾತನ್ನ ನಾನು ಹೇಳಕ್ ಇಷ್ಟಪಡ್ತೇನೆ. ಯಾಕಂದ್ರೆ ಅಷ್ಟೊಂದು ಹೆದರಿಕೆ ಐತಿ ನಮ್ಮ ನಾಯಕರು. ಭ್ರಷ್ಟ ನಾಯಕ, ಒಂದು ಕಪ್ಪ ಚುಕ್ಕೆ ಇಲ್ಲಾರ್ದಂತ ನಾಯಕ, ಕೇಳಕ್ಕೆ ತಕ್ಕ ಉತ್ತರವನ್ನು ಕೊಡುವಂತ ನಾಯಕ ಅದು ನಮ್ಮ ನಾಯಕ ಸನ್ಮಾನ್ಯ ಸಿದ್ದರಾಮಯ್ಯನವರು ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇವತ್ತು ಕೇವಲ ಅಯ್ಯಿಂದ ಅಷ್ಟೇ ಇಲ್ಲಿ ಇಲ್ಲ, ಇವತ್ತು ಮುಂದುವರೆದಂತಹ ಸಮುದಾಯಗಳು ಕೂಡ ಅಯ್ಯಂದದ ಜೊತೆಗೆ ಇವತ್ತು ಈ ಹೋರಾಟವನ್ನ ಪಾಲ್ಗೊಂಡಿದ್ದೇವೆ ಅನ್ನೋ ಮಾತನ್ನ ಬಹಳ ಸ್ಪಷ್ಟವಾಗಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅಯ್ಯಿಂದ ಅಯ್ಯಿಂದ ಅಂತೇಳಿ ಅಯ್ಯಿಂದಕ್ಕೆ ನಮ್ಮ ನಾಯಕರನ್ನ ಹೋಲ್ಸಕ್ ಹೋಗ್ಬಾರ್ದು. ಯಾಕಂದ್ರೆ ನಮ್ಮ ನಾಯಕರು ಈ ದೇಶದ ಒಂದು ಶಕ್ತಿಯಾಗಿ ಹೊರಬಂದಿರುವಂತಹ ನಾಯಕರು ನಮ್ಮ ಸಿದ್ದರಾಮಯ್ಯನವರು. ಇವತ್ತು ಅವರಿಗೆ ಬಿಜೆಪಿ ಅವರಿಗೆ ತಡ್ಕೋಕ್ ಆಗ್ತಾ ಇಲ್ಲ. ಅವರು ಫಲಿತಾಂಶ ಹೇಳಿದ್ರು ಚಾರ್ ಸೌ ಪಾರ್ ಅಂತೇಳಿ. ಎಷ್ಟಾಯ್ತು ಈಗ? ಚಾರ್ ಸೌ ಪಾರ್ ಹೋಗಿ ಗಡಿ ಪಾರ್ ಆಗೋ ಲೆಕ್ಕದಾಗ ಅದಾರ ಈಗ. ಸ್ವಲ್ಪ ದಿವಸ ಸ್ವಲ್ಪ ದಿವಸ ಗಡಿ ಪಾರ್ ಆಗ್ತಾರ ಅವ್ರು, ಎಲ್ಲರೂ ಆಗ್ತಾರೆ. ಏನ್ ಅಮಿತ್ ಶಾ ಏನ ಗುಜರಾತ್ ಇಂದ ಗಡಿಪಾರ್ ಮಾಡಿದ್ರಲ್ಲ, ಒಬ್ಬ ಗಡಿಪಾರ್ ಆದಂತವ ಈ ದೇಶದ ರಕ್ಷಣಾ ಮಂತ್ರಿ ಅಮಿತ್ ಶಾ ಅವರು. ಇವತ್ತು ಈ ದೇಶದಲ್ಲಿ ಗುಜರಾತ್ ಅಲ್ಲಿ ಅನೇಕ ಜನ ಅಲ್ಪಸಂಖ್ಯಾತರನ್ನ ಕೊಂದಂತವರು ಇವತ್ತು ಈ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು. ಇವತ್ತು ಇಂಥ ಇವತ್ತು ಒಂದು ವ್ಯವಸ್ಥೆ ಈ ದೇಶದಲ್ಲಿ ಬಂದಿದೆಯಲ್ಲ, ನಮ್ಮ ಸೋದರ ಚಿಮ್ಮನಕಟ್ಟಿ ಅವರು ಹೇಳಿದ್ರಲ್ಲ, ಸಂವಿಧಾನವನ್ನ ಬದಲಿ ಮಾಡ್ಬಿಡ್ತೀನಿ ಅಂತ. ಅದರ ಒಂದು ಕುತಂತ್ರ ಇದು ಒಂದು. ಯಾಕಂದ್ರೆ ಇಷ್ಟೊತ್ತು ಹೇಳಿದ್ರಲ್ಲ, ರಾತ್ರೋರಾತ್ರಿ ಯಾರೋ ಒಬ್ಬ ಏನು ಬ್ಲಾಕ್ ಮೇಲರ್ ಏನಂತಾರೆ ಅವ್ರಿಗೆ, ತಲೆ ಹಿಡಿಕರು ಅಂತಾರ ಅವ್ರಿಗೆ.
ಜನ ಹಿಡ್ಕೊಂಡು ಕೆಲಸ ಮಾಡುವಂತವ್ರು ಹೋಗಿ ರಾಜ್ಯಪಾಲರಿಗೆ ಒಂದು ಮನವಿಯನ್ನು ಕೊಟ್ರೆ ರಾತ್ರಿ ಹನ್ನೊಂದು ಗಂಟೆಗೆ ನೋಟಿಸ್ ಕೊಡ್ತಾರಂತಂದ್ರ ಇವ್ರಿಗೆ ಎಷ್ಟು ಅಂಜಿಕೆ ಐತಿ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ನಾನು ಒಂದು ಬಹಳ ಫಸ್ಟ್ ಮಾತನ್ನ ಹೇಳಕ್ ಇಚ್ಛೆ ಪಡ್ತೇನೆ. ಇವ್ರೇನು ತಿಪ್ಪರ್ ಲಗ ಒಗದ ಲಗಾಟ ಹೊಡೆದ ಏನು ಕಿತ್ಕೊಂಡ್ರು ಕೂಡ ಏನು ಕೂಡ ಹರ್ಕೊಳಕ್ ಆಗೋದಿಲ್ಲ, ಏನು ಹರ್ಕೊಳಕ್ ಆಗುದಿಲ್ಲ. ತಿಳ್ಕೊಂಡ್ರ ಅವ್ರು ಬಿಜೆಪಿ ಅವರು ಏನಾರ ಮಾಡಿ ಸಿದ್ದರಾಮಯ್ಯನವರು ಸ್ವಲ್ಪ ಅಳ್ಳಾಡ್ಸ್ಬಿಟ್ರೆ ಸರ್ಕಾರ ಡುಮ್ಮ ಅನಿಸ್ಬೋದಂತ. ತಮ್ಮ ಒಂದೂರ ಮೂವತ್ತಾರು ಜನ ಶಾಸಕರು ಬಂಡೆ ಕಲ್ಲಾಗಿ ನಾವು ಸಿದ್ದರಾಮಯ್ಯನವರು ಮುಂದದು. ಅವ್ರಿಗೇನ್ರ ಮುಟ್ಟೋದಲ್ಲ, ಬರೇ ಒಂದು ನೋಟಿಸ್ ಕಳಿಸಿದ್ದಕ್ಕೆ ಈ ಪರಿಸ್ಥಿತಿ ಆಗೈತಿ ಈ ರಾಜ್ಯದೊಳಗ. ನೀವೇನ್ರ ಮುಂದುವರೆದ್ರೆ ಅಂದ್ರ ಏನಾಗತ್ತೆ ಬಿಜೆಪಿ ಅವರ? ನೀವು ಅದೇನಲ್ಲ ಶಾಂತಿ ಅಂತ ಏನ್ ನಾವು ಸರ್ಕಾರ ಮಾಡಿ ಅಂತ ಕಿಸಿತಿರಲ್ಲ, ಚಾರ್ ಸೋ ಪಾರ್ ಅಂತ ಹೇಳಿ ನರೇಂದ್ರ ಮೋದಿ. ಆ ನಿಮ್ಮ ಬುಡ ಸಮೇತ ಕಿತ್ತೊಗೆಯುವಂತ ಕೆಲಸ ಇವತ್ತು ಜನರು ಮಾಡ್ತಾರೆ ಅನ್ನೋದನ್ನ ನಾನು ಬಹಳ ಎಚ್ಚರಿಕೆ ಗಂಟೆಯನ್ನ ಬಿಜೆಪಿ ಅವರಿಗೆ ನಾನು ಹೇಳಕ್ ಇಚ್ಛೆ ಪಡ್ತೇನೆ. ಯಾಕಪ್ಪ ನಿಮ್ಮ ಉದ್ದೇಶ ಹೊಟ್ಟಿ ಕಿಚ್ಚು? ಒಂದು ಕಪ್ಪು ಚುಕ್ಕೆ ಇಲ್ಲ ಅದು, ಅದ್ರಲ್ಲಿ ಏನಿಲ್ಲ, ಬಹಳ ಸ್ಪಷ್ಟವಾಗಿ ಐತಿ. ನಾವು ಸಂತ್ರಸ್ತರು. ಅದೇ ತರ ನಮ್ಮ ತಾಯಿ ಸಿದ್ದರಾಮಯ್ಯನವರ ಧರ್ಮಪತ್ನಿ ಪಾರ್ವತಿ, ಶ್ರೀಮತಿ ಪಾರ್ವತಿ ಸಿದ್ದರಾಮಯ್ಯನವರು ಸಂತ್ರಸ್ತರು. ಅವರು ಭೂಮಿ ಹೋಗಿದ್ದಕ್ಕೆ ಇನ್ನೊಂದು ಭೂಮಿ ಕೊಟ್ಟಾರ ಸರ್ಕಾರದವರು. ಬಹಳ ಸ್ಪಷ್ಟ ಐತಿ. ಮೂಡ ಹಗರಣ ಅಂತ, ಮೂಡ ಹಗರಣ. ಏನ್ ಹಗರಣಪ್ಪ? ಏನ್ ಎತ್ತಾಕಿದ್ವು ನಿಮ್ಮ ಯಡಿಯೂರಪ್ಪನ ಹದಿನಾಲ್ಕು ದಿವಸ ಜೈಲಿಗೆ ಬಿದ್ದು ಬಂದ್ರಲ್ಲ ಪರಪ್ಪನ ಹಗರಣದಾಗ. ಏನ್ ನಮ್ಮ ಮುಖ್ಯಮಂತ್ರಿ ಜೈಲಿಗೆ ಹೋಗಿದ್ರ? ನಿಮ್ಮಂಗ ಮಂತ್ರಿಗಳು ವಿಧಾನಸೌಧ ಕುತ್ಕೊಂಡು ಅಶ್ಲೀಲ ವಿಡಿಯೋ ನೋಡಿದ್ರಲ್ಲ, ಯಾರ ನಮ್ಮ ಮಂತ್ರಿಗಳು ನೋಡ್ಯಾರ, ಎಂ ಎಲ್ ಎಗಳು ನೋಡ್ಯಾರ? ನಿಮ್ಮಂತ ಹಗರಣ ಮಾಡಿವ ನಾವು. ಎರಡ್ನೂರ ನಲವತ್ತು ಹಗರಣಗಳದಾವು. ಇವತ್ತು ಅವ್ರಿಗೆ ಸಂತ್ರಸ್ತರಿಗೆ ಪರಿಹಾರವನ್ನು ಕೊಟ್ಟಿದ್ದು ಇವ್ರು ಹೊಟ್ಟೆ ಕಿಚ್ಚು. ಅದೇ ಮೂಡಾದಲ್ಲಿ ಇದಕ್ಕೆ ನಮ್ಮ ಸೋದರ ಚಂದ್ರಶೇಖರ್ ರಾಠೋಡ್ ಹೇಳಿದ್ರಲ್ಲ, ಅಲ್ಲಿ ಬಹಳ ಮಂದಿ ಅದರ ಜಿ ಟಿ ದೇವೇಗೌಡ. ಅದಕ್ಕಿಂತ ಮುಖ್ಯವಾಗಿ ಇವತ್ತು ಕೇಂದ್ರ ಸರ್ಕಾರದ ಸಚಿವರು ಸನ್ಮಾನ್ಯ ಕುಮಾರಸ್ವಾಮಿ ಅವರು, ಏನು ಅನೈತಿಕ ಸಂಬಂಧ ಇದು, ಹಿಂದೊಮ್ಮೆ ಹಿಂಗ ಸಂಬಂಧ ಆಗಿತ್ತು ಇವರಿಗೆ, ಡೈವರ್ಸ್ ಆಗಿ ಕೋರ್ಟ್ನಾಗ ಹೈಕೋರ್ಟ್ ಹೋದ್ರು, ಈಗ ಮತ್ತೆ ಕೂಡ ಅವ್ರು ಬಿಜೆಪಿ ಹೇಳ್ತಾರ ನಮ್ದು ಏನು ನಡೆಯೋದು ಎಲ್ಲ ಕುಮಾರಸ್ವಾಮಿ ಅಂತ. ಮೊನ್ನೆ ಅಂದ್ರೆ ನನಗೊಬ್ಬ ಬಿಜೆಪಿ ಎಂ ಎಲ್ ಎ ಬಂದಿದ್ದ, ಆಮೇಲೆ ಒಬ್ಬ J D S M L A ಕೂತಿದ್ದ. ಏ ಎಲ್ಲ ನಮ್ಮ ಕುಮಾರಣ್ಣಂದ ಅಂದವ. ಇವಾಗ ಬಿಜೆಪಿ ಒಂದು ಅವ್ರು ಬಿಡಪ್ಪ ನಿಮ್ದ ನಡೆದೈತಿ ರಾಜ್ಯದೊಳಗ, ಮತ್ತೆ ಕೇಂದ್ರ ಮಂತ್ರಿ ಬೇರೆ ಮಾಡಿದ್ರಲ್ಲ. ಆ ಈ ಹಗರಣ ಬಿಟ್ರಲ್ಲ, ಅದು ಪೆನ್ಡ್ರೈವ್ ಹಗರಣ.
ಪೆನ್ಡ್ರೈವ್ ಮಾಡ್ಬಿಟ್ರ ಮಂದಿ ಕುಂದಿರ್ಸಿದ್ದು ಗೊತ್ತಿಲ್ಲ, ಇವಾಗ ಕುಂದಿರ್ಸ್ಬೇಕಾಗಿತ್ತು. ಸನ್ಮಾನ್ಯ ಕುಮಾರಸ್ವಾಮಿ ಅವ್ರದ್ದು ಅದೇ ಮೂಡಾದಾಗ ಮೂವತ್ತು ಸಾವಿರ ಸ್ಕ್ವೇರ್ ಫೀಟ್ ಆಸ್ತಿಯನ್ನು ತೆಗೆದುಕೊಂಡಿದ್ದಾರೆ. ಮೂವತ್ತು ಸಾವಿರ ಸ್ಕ್ವೇರ್ ಫೀಟ್. ಇದು ಸುಳ್ಳು ಮಾತಾಡಕ್ ಬಂದಿಲ್ಲ, ನಾವು ಸತ್ಯ ತಿಳ್ಕೊಂಡ ಮಾತಾಡಕ್ ಬಂದಿಲ್ಲ. ಮೂವತ್ತು ಸಾವಿರ ಸ್ಕ್ವೇರ್ ಫೀಟ್. ಇವ್ರ ಊರು ಯಾವುದು? ಅಲ್ಲಿ ದಾಖಲೆ ಕೊಟ್ಟರೆ ಇವರು ಕುಮಾರಸ್ವಾಮಿ ಅವರು ಮೈಸೂರು ಮೂಡಾದಾಗ ನಾನು ಮೈಸೂರಿನ ನಿವಾಸಿ, ಅಲ್ಲಿದೊಂದು ಅಡ್ರೆಸ್. ಇವ್ರ ಮನೆ ನೋಡ್ಬ ಬಿಡು, ಎಲ್ಲಾ ಕಡೆ ಬಾಗಲಕೋಟೆಗಿದ್ರು ಇರ್ಬೇಕು, ಏನ್ ಹೇಳಕ್ಕಾಗಲ್ಲ, ಯಾಕಂದ್ರೆ ಎಲ್ಲಾ ಕಡೆ ಒಂದೊಂದು ಮನಿ ಮಾಡ್ಯಾರ ಅವ್ರು. ಮೂವತ್ತು ಸಾವಿರ ಸ್ಕ್ವೇರ್ ಫೀಟ್ ತಗೊಂಡ್ರ ಇವ್ರಿಗೆ ಏನೂ ಆಧಾರನೇ ಇಲ್ಲ. ಮೂವತ್ತು ಸಾವಿರ ಸ್ಕ್ವೇರ್ ಫೀಟ್ ಇವ್ರು ಸಂತ್ರಸ್ತ ಅಲ್ಲ, ಆ ಮೈಸೂರು ಸಂಬಂಧ ಇಲ್ಲ, ಮೈಸೂರು ಊರವಲ್ಲ. ಇವಾಗ ಹೆಂಗ ಮೂವತ್ತು ಸಾವಿರ ಸ್ಕ್ವೇರ್ ಫೀಟ್ ಕೊಟ್ರು? ಅದನ್ನ ಮಾತಾಡ್ತಾ ಇಲ್ಲ. ಅದನ್ನ ಇಡಿ ಅವರು ಸಿಬಿಐ ಅವರು ತನಿಖೆ ತಗೊಂತಾ ಇಲ್ಲ. ಇದನ್ನ ಕೇಸು ಸುಮೋಟೋ ತಾವ ಬಂದು ಹೊಕ್ಕೊಂಡ್ಬಿಟ್ರ ಸಿಬಿಐದವರು ಮತ್ತೆ ಇಡಿ ಅವರು. ಇವರೆಲ್ಲ ಬಿಜೆಪಿ ಏಜೆಂಟರಲ್ಲ, ಸಿಬಿಐ ಇಡಿ ಏನೈತಿ ಮತ್ತೆ ಇವರು ಸುಮೋಟೋ ಕೇಸ್ ಅಂತ ತಗೊಂಡ್ರಂತ. ಒಂದು ರಾಜ್ಯ ಸರ್ಕಾರ ಸಿಬಿಐ ತನಿಖೆಗೆ ಒಳಪಡಿಸ್ಬೇಕು, ಕೊಡಬೇಕು, ಸರ್ಕಾರ ಕೊಡ್ಬೇಕಂದ್ರೆ ಅದನ್ನ ಒಳಪಡಿಸುವ ಕೇಳಲಾರ್ದನ ಇವರ suo motu case E D case ಮಾಡ್ಯಾರ. ಆಲ್ರೆಡಿ ಸಿಬಿಐ ಬಂದೈತಿ. ಇನ್ನು ಎಷ್ಟರ ತೊಗೊಂಬರ್ರಿ ಕೇಂದ್ರ ಸರ್ಕಾರದವರ ಮಿಸ್ಟರ್ ನರೇಂದ್ರ ಮೋದಿ, ನೀನ್ ಎಷ್ಟರ ತಗೊಂಬ, ನೀನ್ ಏನ್ ತಂದ್ರು ಚಪ್ಪನ್ನಲ್ಲ ನಮ್ಮ ನಾಯಕರಂತ ಸಿದ್ದರಾಮಯ್ಯ, ನೀವೇನು ಕೂಡ ಕಿತ್ಕೊಳ್ಳಕ್ಕಾಗಲ್ಲ ಅನ್ನೋ ಮಾತನ್ನ ನಾನು ಹೇಳಕ್ ಇಚ್ಛೆ ಪಡ್ತೀನಿ. ಇದು ಸಾಂಕೇತಿಕವಾಗಿ ಚಲುವಾಗೈತಿ. ಇದೇನ್ರ ಸ್ವಲ್ಪ ನೀವೇನ್ರ ಇನ್ನೊಂದಿಟ್ಟು ಬಾಲ ಬಿಚ್ಚಿದ್ರೆ ಅಂದ್ರೆ ಸೀದಾ ಡೆಲ್ಲಿಗೆ ಬಂದ ಏನ್ ನೀನ್ ಅದಕ್ಕೆ ಅಂಜಿಕ್ ಬಂದು ಹೊಸ ಪಾರ್ಲಿಮೆಂಟ್ ನಾಗ ಕುಂದ್ರಾಕತ್ತಿ. ಈಗ ಹೊಸ ಪಾರ್ಲಿಮೆಂಟ್ ನಾಗ ಕುಂದ್ರಾಕತ್ತಾರ. ಏನ ಅದು ಸೋರಾಕತ್ತೈತಿ, ಇನ್ನೊಂದು ಸೋರಾಕತ್ತೈತಿ. ಅವರೆಲ್ಲ ಕಟ್ಟಿದ್ರು ಸೋರವ, ನಾವು ಕಟ್ಟಿದ್ವಿ ಅರವತ್ತು ವರ್ಷ ಎಪ್ಪತ್ತು ವರ್ಷ ಇನ್ನ ಕಟ್ಟಿದಾವ್. ಆ ನಮಗೆ ಎಪ್ಪತ್ತು ವರ್ಷ ಎಪ್ಪತ್ತು ವರ್ಷ ಅಂತ ಹೊಯ್ಕೊಂತಾರೆ. ಇವ್ರು ಕಟ್ಟಿದ್ವಾಗಲೇ ಸೋರಾಕತ್ತಾವ. ಆ ಅದಕ್ಕೆ ನಿಮ್ಮ ಆ ಪಾರ್ಲಿಮೆಂಟ್ ಅನ್ನ ಖಾಲಿ ಆಗತ್ತ. ಬಹಳ ಎಚ್ಚರದಂತೆ ಜನರು ಏನ್ ನಿಮ್ಗೆ ಹೇಳ್ದಂಗೆ ಕುಣಿಯಾಕಲ್ಲ. ನೀವೆಷ್ಟು ಭ್ರಷ್ಟಾಚಾರ ಮಾಡಿದ್ರೆ ರಾಜ್ಯದೊಳಗೆ ಅನ್ನೋದು ನಮಗೂ ಗೊತ್ತೈತಿ. ನೀವೆಷ್ಟು ತನಿಖೆಗೆ ಒಳಪಡಿಸಿದ್ರಿ, ಸಿಬಿಐ ಕೊಟ್ರಿ ಅನ್ನೋದು ನಮಗ್ ಗೊತ್ತೈತಿ. ನೀವು ಏನೂ ಇಲ್ಲಾರ್ದ ಸುಮ್ ಸುಮ್ನೆ ಉದ್ದೇಶಪೂರ್ವಕವಾಗಿ ನಮ್ಮ ಸರ್ಕಾರವನ್ನ ಅಸ್ತಿತ್ವವನ್ನ ಹಾಳು ಮಾಡಬೇಕು ಅನ್ನೋ ಉದ್ದೇಶದಿಂದ ಏನ್ ಮಾಡ್ತಾ ಇದ್ರಿ, ಇದು ಎಂದೆಂದೂ ಸಾಧ್ಯ ಇಲ್ಲ. ನೀವೇನ್ ಮಾಡಿದ್ರು ಏನು ಮಾಡ್ಕೊಳಕ್ ಆಗೋದಿಲ್ಲ. ಅದಕ್ಕೆ ನಾನು ಇಲ್ಲಿ ಬಂದಂತ ನಮ್ಮ ಎಲ್ಲ ಸಮುದಾಯದ ಎಲ್ಲ ಗುರು ಹಿರಿಯರಿಗೆ ನಾನು ವಿನಂತಿ ಮಾಡ್ಕೊಳ್ಳೋದು ಇಷ್ಟೇ. ಇದರ ಸ್ಪಷ್ಟ ಉತ್ತರ ಬಹಳ ಚಿತ್ರ ಬಿಚ್ಚಿಟ್ಟೈತಿ.
ಕನ್ನಡಿ ಇದ್ದಂಗೆ ಸ್ವಚ್ಛ ಕನ್ನಡಿ ನಮ್ಮ ಸಿದ್ದರಾಮಯ್ಯನವರ ಜೀವನ ಚರಿತ್ರೆ, ಅವ್ರು ನಡೆದು ಬಂದ ದಾರಿ, ಅವ್ರದ್ದು ಸ್ವಚ್ಛ ಕನ್ನಡಿ ಇದ್ದಂಗೆ ಐತಿ. ಯಾರು ಕೂಡ ಅಂಜುವಂಥದ್ದು ಆಗುವಂಥದ್ದು ಅವಶ್ಯಕತೆ ಇಲ್ಲ, ಏನೇನು ಆಗೋದಿಲ್ಲ. ನಾವು ಸಂದರ್ಭ ಬಂದ್ರೆ ಇದು ರಕ್ತ ಪಕ್ತ ಅಲ್ಲ, ಸೀದಾ ರುಂಡನ ತಗೊಂಡ್ಬರೋದು. ಬರೀ ರಕ್ತ ಹರಿಸಿದ್ರೆ ಏನು ಉಪಯೋಗ ಇಲ್ಲ ಇಲ್ಲಿ. ಇದು ಕಳೆದು ಇಡಬೇಕು ಸೀದಾ. ಹನುಮಂತ ತೋರಿಸಿದ್ನಂತಲ್ಲ ಎದಿ ಚಾಳಿ, ಹಂಗೆ ತೋರ್ಸೋ ಶಕ್ತಿ ಇದ್ರು ಬೇರೆ ತೋರಿಸ್ತೀನಿ ನಾನು. ಹಾ, ಸುಮ್ಮನೆ ಬಹಳ ಮಂದಿ ಮಾತಾಡ್ತಾರೆ, ಮಾತಾಡದಂತೆ ನಡೆಯೋದು, ನುಡಿದಂತೆ ನಡೆದಂತಹ ನಾಯಕರು ಈ ರಾಜ್ಯದಲ್ಲಿ ಯಾರಾದ್ರೂ ಇದ್ರೆ ಅದು ಸಿದ್ದರಾಮಯ್ಯನವರು ಒಬ್ಬರೇ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ವೇದಿಕೆ ಮುಖಾಂತರ ಹೇಳ್ತಾ, ಸಮಯ ಬಹಳ ಆಗಿದೆ, ತಾವೆಲ್ಲ ಕಾಯ್ತಾ ಇದ್ರಿ, ಇನ್ನು ನಮ್ಮ ನಾಯಕರು ಮಾತಾಡೋರಿದ್ದಾರೆ. ಅದಕ್ಕೆ ಈ ಒಂದು ಸಾಂಕೇತಿಕವಾದ ಹೋರಾಟವನ್ನು ಇವತ್ತೇನು ನಮ್ಮ ಜಿಲ್ಲಾ ನಾಯಕರು, ವಿವಿಧ ಸಂಘಟನೆಯವರು ಬಹಳ ಯಶಸ್ವಿಯಾಗಿ ನಾವು ಇವತ್ತು ನೆರವೇರಿಸಿದ್ದೇವೆ. ಸಂದರ್ಭ ಬಂದ್ರೆ ನಾವು ಬಾಗಲಕೋಟೆಯಿಂದ ಡೆಲ್ಲಿವರೆಗೂ ಪಾದಯಾತ್ರೆ ಮಾಡ್ತೀವಿ. ನೀವು ಬರೀ ಇಲ್ಲೇ ಮೈಸೂರು ಮಾಡಕತ್ತೀವಿ ಗಣ ಮಕ್ಕಳ, ಪಾದಯಾತ್ರೆ ಮಾಡೋದೇನು ಹೊಸದಲ್ಲ ನಮಗ. ಇಲ್ಲಿಂದ ಡೆಲ್ಲಿ ಚಲೋ ಅಂತ ನಾವು ಹೋಗೋಣ. ಇವ್ರು ಎಷ್ಟು ಮಂದಿ ಬರ್ತಾರ ಬರ್ರಿ, ಇವ್ರು ಬಿಜೆಪಿ ಅವ್ರು ನೋಡೋಣ. ಪಾದಯಾತ್ರೆ ಅಂತ ಇವತ್ತ ನಾವು ಹಿಂದೆ ಮಾಡಿದ್ವಿ ಬಾಗವಾದಿ ಪಾದಯಾತ್ರೆ, ಸೊಡ್ಡ ಹೊಡೆದಿದ್ರು, ಸೊಡ್ಡ ಸಿದ್ದರಾಮಯ್ಯನವ್ರು ಹಂಗ ಸೊಡ್ಡ ಹೊಡೆದ ಗಣ ಮಕ್ಕಳ ಬರ್ರಿ ಅಂತ ಹೇಳಿ ಅದು ಪಾದಯಾತ್ರೆ ಅಂತ. ನಿಮ್ಮದು ಹೇಳಿ ಪಾದಯಾತ್ರೆ, ಹೇಡಿಗಳ ಪಾದಯಾತ್ರೆ, ಭ್ರಷ್ಟಾಚಾರಿಗಳ ಪಾದಯಾತ್ರೆ. ಈ ಪಾದಯಾತ್ರೆ ಬೇಕಾ? ಈ ಜನರು ಒಪ್ಕೊಂತಾರ ತಿಳ್ಕೊಂಡ್ರೆ ನೀವು ಏನ್ ನಾಟಕ ಆಡಿದ್ರು ಏನು ನಡೆಯೋದಿಲ್ಲ. ಅದಕ್ಕೆ ಧೈರ್ಯವಾಗಿ ಇರೋಣ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸಿದ್ದರಾಮಯ್ಯ.
ಧನ್ಯವಾದಗಳು ವಿಜಯಣ್ಣನವರಿಗೆ. ಅದೇ ರೀತಿ ನಮ್ಮ ಜಮಖಂಡಿಯ ಜನಪ್ರಿಯ ಶಾಸಕರಾದಂತ ನಮ್ಮ ಆನಂದ್ ನ್ಯಾಮಗೌಡ ಸಾಹೇಬರು ಮಾತಾಡ್ಬೇಕಂತ ಅವ್ರಲ್ಲಿ ಕೇಳ್ಕೊತೀನಿ.